ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಲೋಕಸಭಾ ಚುನಾವಣೆಗೆ ನಾನು ಕೆಲವೇ ವಾರ ಬಾಕಿ ಇರೋ ನಡುವೆನೇ ರಾಜ್ಯ ರಾಜಕಾರಣದಲ್ಲಿ ಜಾತಿ ಗಣತಿ ಸ್ಫೋಟಕ ಸಿಡಿದು ಬಿಟ್ಟಿದೆ. Lingayat, Vokkaliga, ವಿಪಕ್ಷ, ಸ್ವಪಕ್ಷ ಹೀಗೆ ಹಲವು ಕಡೆಯಿಂದ ತೀವ್ರ ವಿರೋಧ ವ್ಯಕ್ತ ಆದರೂ ಕೂಡ ಪಟ್ಟು ಬಿಡದ ಸಿಎಂ Siddaramaiah ಜಾತಿ ಗಣತಿ ವರದಿಯನ್ನು ಅಕ್ಸೆಪ್ಟ್ ಮಾಡಿಕೊಂಡಿದ್ದಾರೆ, ಸ್ವೀಕರಿಸಿದ್ದಾರೆ. ಹಾಗಿದ್ರೆ ಇಷ್ಟೊಂದು ವಿವಾದಕ್ಕೆ ಕಾರಣವಾಗಿರೋ ಈ ಜಾತಿ ಗಣತಿಯಲ್ಲಿ ಅಂಥದ್ದೇನಿದೆ? ವಿಪಕ್ಷಗಳಷ್ಟೇ ಅಲ್ಲದೆ ಕಾಂಗ್ರೆಸ್ನವರು ಕೂಡ ಇದನ್ನು ವಿರೋಧಿಸ್ತಿರೋದು ಯಾಕೆ? ಅಂತಹ ಅಂಶಗಳು ಇದರಲ್ಲಿ ಏನಿದೆ? ಇಷ್ಟೆಲ್ಲ ವಿರೋಧ ಇದ್ರೂ ಹಠಕ್ಕೆ ಬಿದ್ದು Siddaramaiah ಇದನ್ನು ಸ್ವೀಕಾರ ಮಾಡಿರೋದು ಯಾಕೆ? ಇದೆಲ್ಲವನ್ನ ಈ ವರದಿಯಲ್ಲಿ ತಿಳ್ಕೊಳ್ತಾ ಹೋಗೋ ಪ್ರಯತ್ನವನ್ನು ಮಾಡೋಣ. ರಾಜ್ಯದಲ್ಲಿ ಈಗ ಜಾತಿ ಗಣತಿ ಭೂತ ಯಾಕೆ ಸೃಷ್ಟಿಯಾಗಿದೆ ಅಂತ ತಿಳ್ಕೊಳ್ಳೋಕ್ಕೂ ಮೊದಲು ಒಂದಷ್ಟು ಇತಿಹಾಸ ಅರ್ಥ ಮಾಡ್ಕೋಬೇಕಾಗತ್ತೆ. ನಾವು ಭಾರತದ ರಾಜಕಾರಣದಲ್ಲಿ, ಅದರಲ್ಲೂ ಕರ್ನಾಟಕದ ರಾಜಕಾರಣ ಅತಿಯಾಗಿ ಜಾತಿಯ ಕೊಚ್ಚೆಯನ್ನು ಮೈತುಂಬ ಹಚ್ಕೊಂಡು ಸಿಂಗಾರ ಮಾಡ್ತಾ ಇದೆ. ಹೇಳ್ಕೊಳ್ಳೋಕ್ಕೂ ನಾಚಿಕೆ ಆದರೂ ಕೂಡ ಇದು ಕಟು ಸತ್ಯ. ನಮ್ಮ ಇಡೀ ಸಮಾಜ ನಾಚಿಕೆಯಿಂದ ತಲೆ ತಗ್ಗಿಸ್ಕೋಬೇಕು. ಎಂಥ ಕೊಳಕು ಮನಸ್ಥಿತಿಯವರು ನಾವು ಅಂತ ನಮ್ಮನ್ನು ನಾವೇ ಹೇಳ್ಕೋಬೇಕು. ಆದರೆ ಇಷ್ಟೆಲ್ಲ ಜಾತಿ ಹಾಸು ಹೊಕ್ಕಾಗಿದ್ರು ಕೂಡ, ವೈರಸ್ ಥರ ಎಲ್ಲರ ಬ್ರೈನ್ನಲ್ಲಿ, ಹೆಚ್ಚಿನವರ ಬ್ರೈನ್ನಲ್ಲಿ ಹೊಕ್ಕೊಂಡು ಕರಪ್ಟ್ ಮಾಡಿದ್ದರೂ ಕೂಡ, ಈ ಜಾತಿಯನ್ನು ವೈರಸ್ ಪಾಲಿಟಿಕ್ಸನ್ನು ಅದೇ ರೂಲ್ ಮಾಡ್ತಾ ಇದ್ರೂ ಕೂಡ ಇದುವರೆಗೂ ಜಾತಿಗೆ ಸಂಬಂಧಪಟ್ಟ ಕರೆಕ್ಟ್ ಆದ ಡೇಟಾ ಇರಲಿಲ್ಲ. 1931ರಲ್ಲಿ ಹೆಚ್ಚು ಕಮ್ಮಿ 90 ವರ್ಷ ಹಳೆಯ ಜಾತಿ ಗಣತಿಯ ನಂತರ ದೇಶದಲ್ಲಿ ಮತ್ತೆ ಜಾತಿ ಗಣತಿ ಆಗಿರಲಿಲ್ಲ. ಹೀಗಾಗಿ ಈಗ ಇರೋ ಜಾತಿ ಗಣತಿ ಮಾಹಿತಿ ಸ್ವತಂತ್ರ ಪೂರ್ವದ ಡೇಟಾ. ಸೊ ಈ ಕಾರಣಕ್ಕೆ ಜಾತಿವಾರು ಜನಸಂಖ್ಯೆಯ ಅಂಕಿಅಂಶಗಳು ಸರಿಯಾಗಿ ಸಿಗ್ತಾ ಇಲ್ಲ. ಇದರಿಂದ ಜನಸಂಖ್ಯೆಗೆ ಅನುಗುಣವಾಗಿ ಸರಿಯಾಗಿ ಸೌಲಭ್ಯಗಳನ್ನು ಕೊಡೋಕೆ ಆಗ್ತಾ ಇಲ್ಲ. ಸಾಮಾಜಿಕ ನ್ಯಾಯ ಬೇಕು ಅಂದರೆ ಯಾವ್ಯಾವ ಸಮುದಾಯ ಎಷ್ಟೆಷ್ಟಿದೆ ಅನ್ನೋದು ಗೊತ್ತಾಗಬೇಕು. ಈಗಿನ ಸಮುದಾಯಗಳ ಸ್ಥಿತಿ ಹೇಗಿದೆ ಅನ್ನೋ ವೈಜ್ಞಾನಿಕ ಮಾಹಿತಿ ಬೇಕು ಅಂತ ಜಾತಿ ಗಣತಿಯ ಪರ ವಾದ ಮಾಡೋರು ಹೇಳ್ತಾ ಬರ್ತಾ ಇದ್ರು. ತುಂಬ ಹಿಂದಿನಿಂದ ಈ ಕೂಗು ಇದ್ರೂ ಕೂಡ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ಯಾವುದೇ ಸರ್ಕಾರ ಇದಕ್ಕೆ ಕೈ ಹಾಕಿರಲಿಲ್ಲ. ಪ್ರತಿ ಸೆನ್ಸಸ್ನಲ್ಲಿ ಅಂದರೆ 10 ವರ್ಷಕ್ಕೊಮ್ಮೆ ಜನಗಣತಿ ನಡೀತಾ ಇದ್ದಾಗ ಈ ಜಾತಿ ಗಣತಿ ಮಾಹಿತಿ ಕೂಡ ಸರ್ಕಾರಕ್ಕೆ ಸಿಗ್ತಾ ಇತ್ತು. ಆದರೆ ಶೆಡ್ಯೂಲ್ಡ್ ಕಾಸ್ಟ್ ಹಾಗೂ ಶೆಡ್ಯೂಲ್ಡ್ ಟ್ರೈಬ್ಸ್ ಸಮುದಾಯದ ಅಂಕಿ ಅಂಶಗಳನ್ನಷ್ಟೇ ಪಬ್ಲಿಕ್ ಮಾಡಲಾಗ್ತಾ ಇತ್ತು. 1951ರಿಂದ 2011ರ ತನಕ ನಡೆದ ಎಲ್ಲ ಸೆನ್ಸಸ್ಗಳಲ್ಲಿ ಇದೇ ರೀತಿ ಮಾಡಲಾಗ್ತಾ ಇತ್ತು. ಬೇರೆ ಕಾಸ್ಟ್ಗಳ ಡೇಟಾವನ್ನು ಬಿಡುಗಡೆ ಮಾಡ್ತಾ ಇರಲಿಲ್ಲ. ಆದರೆ 2014ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ Siddaramaiah ತಮ್ಮ ಮೊದಲ ಅವಧಿಯಲ್ಲಿ ಜಾತಿ ಸಮೀಕ್ಷೆ ಮಾಡೋಕೆ ಆದೇಶ ಕೊಟ್ಟರು. OBC ಕ್ಯಾಟಗರಿಯಲ್ಲಿ ಮೀಸಲಾತಿ ಮತ್ತು ಕೋಟಾಗಳನ್ನು ಡಿಸೈಡ್ ಮಾಡೋಕೆ ಸಮೀಕ್ಷೆ ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ಅಂದಿನ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಎಚ್ Kantaraju ಅವರಿಗೆ ಸಮೀಕ್ಷೆ ನಡೆಸೋಕೆ ಸೂಚಿಸಿತ್ತು. ಆದರೆ ಅದನ್ನು ಆಗ ಜಾತಿ ಗಣತಿ ಅಂತ ಕರೀಲಿಲ್ಲ. ಕರ್ನಾಟಕ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಅಂತ ಹೊಸ ಬಟ್ಟೆಯನ್ನು ತೊಡಿಸಿ ಕಳಿಸಿದ್ರು ಈ ಭೂತವನ್ನು. ಆದರೆ ಒಳಗಡೆ ಅದರಲ್ಲಿ ನಿಮ್ಮ ಜಾತಿ ಯಾವುದು ಅನ್ನೋ ಪ್ರಶ್ನೆ ಇದ್ದಿದ್ರಿಂದ ಎಲ್ರಿಗೂ ಇದು ಜಾತಿ ಗಣತಿನೇ ಅಂತ ಗೊತ್ತಿತ್ತು. 2015ರ ಏಪ್ರಿಲ್ ಮತ್ತು ಮೇನಲ್ಲಿ ಸುಮಾರು 1.6 ಲಕ್ಷ ಜನ ಸಿಬ್ಬಂದಿ ಸುಮಾರು 1.3 ಕೋಟಿ ಮನೆಗಳಿಗೆ ಭೇಟಿ ನೀಡಿ ಸಮೀಕ್ಷೆ ಮಾಡಿದ್ರು. ಸಮೀಕ್ಷಾ ಕಾರ್ಯಕ್ಕಾಗಿ 1,26,928 ಗಣತಿ ಬ್ಲಾಕ್ಗಳನ್ನು ಮಾಡಲಾಗಿತ್ತು. ಆ ಬ್ಲಾಕ್ಗಳಲ್ಲಿ ಸಮೀಕ್ಷೆಗಾಗಿ 2,588 ಮಾಸ್ಟರ್ ಟ್ರೈನರ್ಗಳು, 22,190 ಮೇಲ್ವಿಚಾರಕರು ಹಾಗೂ 1,33,140 ಗಣತಿಕಾರರನ್ನು ನೇಮಿಸಲಾಗಿತ್ತು. ಒಟ್ಟು 1,75,288 ಅಧಿಕಾರಿ ಮತ್ತು ಸಿಬ್ಬಂದಿ ಸಮೀಕ್ಷೆಯಲ್ಲಿ ಪಾಲ್ಗೊಂಡಿದ್ರು. 55 ಪ್ರಶ್ನಾವಳಿಯನ್ನು ಸಿದ್ಧಪಡಿಸಿ ಮನೆ ಮನೆ ಸಮೀಕ್ಷೆ ಮೂಲಕ ಗಣತಿ ಕಾರ್ಯ ಮಾಡಲಾಗಿತ್ತು. ಇದಕ್ಕೆ ಸುಮಾರು 169 ಕೋಟಿ ರೂಪಾಯಿ ಖರ್ಚಾಗಿತ್ತು. ಇದನ್ನು ಡಿಜಿಟಲೀಕರಣಗೊಳಿಸುವುದಕ್ಕೆ ಭಾರತ್ ಎಲೆಕ್ಟ್ರಾನಿಕ್ಸ್ಗೆ ಹೇಳಲಾಗಿತ್ತು. 2016ರಲ್ಲಿ ಇದರ ರಿಪೋರ್ಟ್ ಬರಬೇಕಾಗಿತ್ತು. ಆದರೆ ಅಲ್ಲಿಂದ ನಡೆದಿದ್ದು ಶುದ್ಧ ಫುಟ್ಬಾಲ್ ಆಟ. ಸ್ವತಃ ತಾವೇ ಸಮಿತಿ ರಚಿಸಿ ಅಷ್ಟು ಸರ್ಕಾರಿ ದುಡ್ಡನ್ನು ಖರ್ಚು ಮಾಡಿಸಿ ಸಮೀಕ್ಷೆ ಮಾಡಿದ Siddaramaiah ತಮ್ಮ ಮೊದಲ ಅವಧಿಯಲ್ಲಿ ಸಮೀಕ್ಷೆಯನ್ನು ಸ್ವೀಕರಿಸಲೇ ಇಲ್ಲ. ಸ್ವೀಕರಿಸಲಿಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿ ಬೇಗ ರಿಪೋರ್ಟ್ ಮಾಡೋಕೆ ತಾಕೀತು ಮಾಡಲಿಲ್ಲ. Kantaraju ಸಮಿತಿ ತಾಂತ್ರಿಕ ದೋಷಗಳನ್ನು ಹೇಳ್ತಾ 2018ರಲ್ಲಿ Siddaramaiah ನವರ ಮೊದಲ ಅವಧಿಯ ಕೊನೆಯ ಗಳಿಗೆಯಲ್ಲಿ ವರದಿ ಫೈನಲ್ ಮಾಡ್ತು. ಈ ನಡುವೆ ವರದಿಯ ಕೆಲ ಮಾಹಿತಿ ಸೋರಿಕೆ ಕೂಡ ಆಯಿತು. ಆ ನಂತರ ಬಂದ HDK ಸರ್ಕಾರ, ಬಿಜೆಪಿ ಸರ್ಕಾರಗಳು ಕೂಡ ವರದಿಯನ್ನು ಮುಟ್ಟಕ್ಕೆ ಹೋಗಲಿಲ್ಲ. ವಿಪಕ್ಷದಲ್ಲಿದ್ದಾಗ ಕೋಟಾ ಶ್ರೀನಿವಾಸ ಪೂಜಾರಿ ವರದಿ ಜಾರಿಗೆ ಆಗ್ರಹ ಮಾಡಿದ್ರು. ಆದರೆ ಬಿಜೆಪಿ ಸರ್ಕಾರದಲ್ಲಿ ಅವರೇ ಹಿಂದುಳಿದ ವರ್ಗಗಳ ಇಲಾಖೆ ಸಚಿವರಾದಾಗ Kantaraju ಆಯೋಗ ಸರ್ಕಾರಕ್ಕೆ ವರದಿ ಸಲ್ಲಿಸಿನೇ ಇಲ್ಲ. Kantaraju ಅವರ ಅವಧಿ 2019ಕ್ಕೆ ಕೊನೆಯಾಯಿತು. ಹೀಗಾಗಿ ಹೊಸ ಅಧ್ಯಕ್ಷ Jayaprakash Hegde ಅವರು ಈ ರಿಪೋರ್ಟ್ ಕೊಡ್ತಾರೆ ಅಂತ ಹೇಳಿದ್ರು. ಆದರೆ ಬಿಜೆಪಿ ಸರ್ಕಾರ ಈ ವರದಿ ಸ್ವೀಕರಿಸಲಿಲ್ಲ. ಈಗ Siddaramaiah ಮತ್ತೆ ಅಧಿಕಾರಕ್ಕೆ ಬಂದ ಟೈಮ್ನಲ್ಲಿ ಲೋಕಸಭಾ ಚುನಾವಣೆಗಿಂತ ಜಸ್ಟ್ ಬಿಫೋರ್ ಈ ವರದಿಯನ್ನು ಸ್ವೀಕರಿಸಿದ್ದೀನಿ ಅಂತ ಸ್ವೀಕರಿಸಿದ್ದಾರೆ. ಜಾತಿ ಗಣತಿಯ ವರದಿಯಲ್ಲಿ ಏನಿದೆ? Jayaprakash Hegde ಅವರು ಸಲ್ಲಿಸಿದ ವರದಿಯನ್ನು ಸರ್ಕಾರ ರಿಸೀವ್ ಮಾಡಿಕೊಂಡಿದೆ ಅಷ್ಟೇ, ಅಫಿಷಿಯಲ್ ಆಗಿ ಪ್ರಕಟಿಸಿಲ್ಲ. ಹೇಗಿದ್ರೂ ವರದಿಯಲ್ಲಿರೋ ಅಂಶಗಳು ಹೆಚ್ಚೇನೂ ಬದಲಾಗಿಲ್ಲ. ಈ ಹಿಂದೆ ಸೋರಿಕೆಯಾದ ಅಂಶಗಳೇ ಈ ವರದಿಯಲ್ಲೂ ಇದೆ ಅಂತ ಮೂಲಗಳಿಂದ ಮಾಹಿತಿ ಲಭ್ಯ ಆಗ್ತಾ ಇದೆ. ಒಟ್ಟು 200 ಪುಟದ ಮುಖ್ಯ ವರದಿ ಮತ್ತು 48 ಸಂಪುಟಗಳಿವೆ. ಜಾತಿ ಸಮುದಾಯಗಳ ಜನಸಂಖ್ಯೆ ವಿವರಗಳ ಜೊತೆಗೆ ಸಮುದಾಯಗಳ ರಾಜಕೀಯ ಸ್ಥಾನಮಾನ, ಅವಕಾಶ, ಉದ್ಯೋಗ ಸ್ಥಿತಿಗತಿ, ಆರ್ಥಿಕ ಪರಿಸ್ಥಿತಿ, ಶೈಕ್ಷಣಿಕ ಮಾಹಿತಿ ಕೂಡ ಇದರಲ್ಲಿದೆ. ಒಟ್ಟು 5.98 ಕೋಟಿ ಜನರನ್ನ ಸಮೀಕ್ಷೆಗೆ ಒಳಪಡಿಸಲಾಗಿತ್ತು. 32 ಲಕ್ಷ ಜನ ಸಮೀಕ್ಷೆಯಿಂದ ಹೊರಗುಳಿದಿದ್ದಾರೆ ಅಂತ ಹೇಳಲಾಗಿದೆ. ಜಾತಿವಾರು ಜನಸಂಖ್ಯೆ ವಿವರ ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯ 1.08 ಕೋಟಿ ಜನ, ಮುಸ್ಲಿಮರು 70 ಲಕ್ಷ, Lingayat ರು 65 ಲಕ್ಷ, Vokkaliga ರು 60 ಲಕ್ಷ, ಕುರುಬ ಸಮುದಾಯದವರು 45 ಲಕ್ಷ, ಪರಿಶಿಷ್ಟ ಪಂಗಡ ಅಂದರೆ ST 40.45 lakh, ಈಡಿಗ 15 ಲಕ್ಷ, ವಿಶ್ವಕರ್ಮ 15 ಲಕ್ಷ, ಬೆಸ್ತ 15 ಲಕ್ಷ, ಬ್ರಾಹ್ಮಣರು 14 ಲಕ್ಷ, ಗೊಲ್ಲ ಯಾದವ 10 ಲಕ್ಷ, ಮಡಿವಾಳ ಸಮಾಜ 6 ಲಕ್ಷ, ಅರೆ ಅಲೆಮಾರಿ 6 ಲಕ್ಷ, ಕುಂಬಾರ ಸಮುದಾಯ 5 ಲಕ್ಷ, ಸವಿತಾ ಸಮಾಜ 5 ಲಕ್ಷ, ಹಾಗೆ ಕ್ರಿಶ್ಚಿಯನ್ ಸಮುದಾಯ 4.5 ಲಕ್ಷ ಜನ ಇದ್ದಾರೆ ಅನ್ನೋದು ಈ ವರದಿಯ ಸೋರಿಕೆಯಾದ ಅಂಶಗಳಿಂದ ಸಿಕ್ಕಿರೋ ಮಾಹಿತಿ. ಅಂದರೆ ಇಲ್ಲಿ ಇಡೀ ರಾಜ್ಯದ ಪವರ್ ಪಾಲಿಟಿಕ್ಸ್, ಜಾತಿ ರಾಜಕಾರಣವೇ ತಲೆ ಕೆಳಗಾಗತ್ತೆ. ಯಾಕಂದರೆ ಇಷ್ಟು ದಿನ Lingayat ರು ಮತ್ತು Vokkaliga ರ ಜನಸಂಖ್ಯೆ ಜಾಸ್ತಿ ಇದೆ ಅಂತ ನಂಬಲಾಗಿತ್ತು. ಹೀಗಾಗಿ ರಾಜಕೀಯದಲ್ಲಿ ಈ ಸಮುದಾಯದ ಪ್ರಾಬಲ್ಯ ಜಾಸ್ತಿ ರಿಫ್ಲೆಕ್ಟ್ ಆಗ್ತಾ ಇತ್ತು. ಆದರೆ ಈ ವರದಿ ಪ್ರಕಾರ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಮುಸ್ಲಿಂ ಸಮುದಾಯದವರು ಕೂಡ Lingayat ಮತ್ತು Vokkaliga ಸಮುದಾಯಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಸುಮಾರು 70 ಲಕ್ಷ ಜನ ಇದ್ದಾರೆ. ಅಂದರೆ ರಾಜ್ಯದ ಒಟ್ಟು 6 ಕೋಟಿ ಜನಸಂಖ್ಯೆ ಪೈಕಿ 3.96 ಕೋಟಿ ಅಹಿಂದ ಸಮುದಾಯದವರಿದ್ದಾರೆ ಈ ವರದಿ ಪ್ರಕಾರ. ಅಲ್ಪಸಂಖ್ಯಾತ, Dalit ಮತ್ತು ಹಿಂದುಳಿದ ವರ್ಗ. Siddaramaiah ಅವರು ಅಹಿಂದ ಅಹಿಂದ ಅಂತ ಹೇಳ್ತಾರಲ್ಲ, ಆ ಲೆಕ್ಕದಲ್ಲಿ ನೋಡಿದಾಗ ರಾಜ್ಯದ ಒಟ್ಟಾರೆ ಜನಸಂಖ್ಯೆ 60%ರಷ್ಟಾಗುತ್ತೆ. Vokkaliga, Lingayat, ಬ್ರಾಹ್ಮಣ ಹಾಗೂ ಇತರರ ಸಂಖ್ಯೆ 1.87 ಕೋಟಿಯಾಗುತ್ತೆ. ಒಟ್ಟು 816 ಇತರ ಹಿಂದುಳಿದ ಜಾತಿಗಳನ್ನು ಗುರುತಿಸಲಾಗಿದೆ. 1351 ಜಾತಿಗಳನ್ನು ಸಮೀಕ್ಷೆಯಡಿ ಪರಿಗಣನೆಗೆ ತಗೊಳ್ಳಲಾಗಿದ್ದು, ಹೊಸದಾಗಿ 192 ಜಾತಿಗಳನ್ನು ದಾಖಲಿಸಲಾಗಿದೆ. 10ಕ್ಕಿಂತ ಕಮ್ಮಿ ಜನಸಂಖ್ಯೆ ಇರೋ 80 ಜಾತಿಗಳ ಹೆಸರನ್ನು ವರದಿಯಲ್ಲಿ ದಾಖಲಿಸಲಾಗಿದೆ. ಸುಮಾರು 30 ಜಾತಿಗಳು ಅತ್ಯಂತ ಹಿಂದುಳಿದ ಜಾತಿ ವರ್ಗದಡಿ ಸೇರಲಿವೆ ಅಂತ ಗೊತ್ತಾಗಿದೆ. ಕುರುಬ ಸಮುದಾಯ ಅತ್ಯಂತ ಹಿಂದುಳಿದ ಜಾತಿ ಅಂತ ಈ ಸಮೀಕ್ಷೆಯಲ್ಲಿ ಗುರುತಿಸಲಾಗಿದೆ. ಅಂದರೆ ಈವರೆಗೂ ಯಾವ ಜಾತಿಗಳನ್ನು ಪ್ರಬಲ ಸಮುದಾಯ ಅಂತ ಭಾವಿಸಲಾಗಿತ್ತೋ ಅವು ನಿಜಕ್ಕೂ ಪ್ರಬಲ ಸಮುದಾಯಗಳಲ್ಲ ಅನ್ನೋ ಮಾಹಿತಿ ಈ ವರದಿಯಲ್ಲಿದೆ. ಒಂದು ವೇಳೆ ಈ ವರದಿ ಅಂಗೀಕಾರ ಆಗಿ ಇದರ ಆಧಾರದ ಮೇಲೆ ಮೀಸಲಾತಿ ಪರಿಷ್ಕರಣೆಯಾದರೆ ರಾಜ್ಯದ ರಾಜಕೀಯ ಚಿತ್ರಣ ಮಾತ್ರ ಅಲ್ಲ, ಎಲ್ಲ ರೀತಿಯ ಸಮೀಕರಣಗಳು ಚೇಂಜ್ ಆಗಿ ಹೋಗ್ತವೆ. ಇದೇ ಕಾರಣಕ್ಕೆ ಈ ವರದಿಯನ್ನ ಅಂದಿನ Siddaramaiah ಸರ್ಕಾರ ಮಾಡಿದವರೇ ಸ್ವೀಕಾರ ಮಾಡಿರಲಿಲ್ಲ. ಬಳಿಕ ಬಂದ ಸಮ್ಮಿಶ್ರ ಸರ್ಕಾರ ಹಾಗೂ ಬಿಜೆಪಿ ಸರ್ಕಾರಗಳು ಕೂಡ ತಂಟೆಗೆ ಹೋಗಿರಲಿಲ್ಲ. ಜಾತಿ ಗಣತಿಗಳಿಗೆ ವಿರೋಧಗಳೇನು? ಹಾಗಿದ್ರೆ ಜಾತಿ ಗಣತಿಗೆ ಇರೋ ವಿರೋಧಗಳೇನು ಅಂತ ನೋಡೋದಾದ್ರೆ, ಮುಖ್ಯವಾಗಿ Lingayat ಮತ್ತು Vokkaliga ಸಮುದಾಯಗಳು ಆಕ್ಷೇಪ ವ್ಯಕ್ತಪಡಿಸ್ತಾ ಇವೆ. ಪಕ್ಷಾತೀತವಾಗಿ ಈ ಸಮುದಾಯದ ನಾಯಕರು ವಿರೋಧ ಮಾಡ್ತಿದ್ದಾರೆ. ಜಾತಿ ವಿಚಾರ ಆಗಿರೋದ್ರಿಂದ ಸಹಜವಾಗಿ ಮಠಾಧೀಶರು ಕೂಡ ಧ್ವನಿ ಎತ್ತಿದ್ದಾರೆ. ಇವರ ಪ್ರಮುಖ ವಿರೋಧ ಅಂದ್ರೆ ಈ ಜಾತಿ ಗಣತಿ ವೈಜ್ಞಾನಿಕವಾಗಿ ನಡೆದಿಲ್ಲ ಅನ್ನೋದು. ಜಾತಿ ಗಣತಿ ನಡೆಸಿದ Kantaraju ಆಯೋಗ ರಾಜ್ಯಾದ್ಯಂತ ಮನೆ ಮನೆಗೆ ಭೇಟಿ ಕೊಟ್ಟು ಮಾಹಿತಿ ಸಂಗ್ರಹ ಮಾಡಿಲ್ಲ. ಇದು ಕೇವಲ 4 ಗೋಡೆ ಮಧ್ಯೆ ಕುಳಿತು ತಯಾರಿಸಿದ ಕಪೋಲ ಕಲ್ಪಿತ ವರದಿ ಅನ್ನೋದು ಮೊದಲ ಆರೋಪ. ರಾಜ್ಯದಲ್ಲಿ ಸುಮಾರು 7 ಕೋಟಿ ಜನರಿದ್ದಾರೆ, ಆದರೆ ಈ ವರದಿಯಲ್ಲಿ ಕೇವಲ 5.5 ಕೋಟಿ ಜನರನ್ನ ತೋರಿಸಲಾಗಿದೆ ಅನ್ನೋ ಆಕ್ಷೇಪ ಇದೆ. ಶಾಲಾ ಮಕ್ಕಳ ಕೈಗೆ ಅರ್ಜಿಗಳನ್ನು ಕೊಟ್ಟು ಅದನ್ನು ಭರ್ತಿ ಮಾಡಿಸಲಾಗಿದೆ. ಹೀಗಾಗಿ ಸಂಪೂರ್ಣ ಅವೈಜ್ಞಾನಿಕ ವರದಿಯನ್ನ ತಿರಸ್ಕರಿಸಬೇಕು ಅಂತ Vokkaliga ಸಮುದಾಯದ ಲೀಡರ್ಗಳು ಅಂತ ಹೇಳ್ಕೊಳ್ಳೋರು ಆಗ್ರಹ ಮಾಡಿದ್ದಾರೆ. ಅತ್ತ Lingayat ಸಮುದಾಯದ ಲೀಡರ್ಗಳು ಅಂತ ಹೇಳ್ಕೊಳ್ಳೋರು ಕೂಡ ಇದನ್ನೇ ಹೇಳಿದ್ದಾರೆ. ನಮ್ಮ ಸಮುದಾಯದವರು ಬಹಳ ಜನ ಉಪಪಂಗಡಗಳ ಹೆಸರಲ್ಲಿ ಜಾತಿ ನಮೂದಿಸಿದ್ದಾರೆ, ಹಾಗಾಗಿ ನಮ್ಮ ಸಂಖ್ಯೆ ಕಮ್ಮಿ ಕಾಣಿಸ್ತಾ ಇದೆ ಅಂತ ಹೇಳಿದ್ದಾರೆ.
ಅಲ್ಲದೆ Lingayat ಮಹಾಸಭಾದ ಸೆಕ್ರೆಟರಿಯೊಬ್ಬರು ಈ ಹಿಂದೆ 1980ರ ಜಸ್ಟಿಸ್ ಚಿನ್ನಪ್ಪರೆಡ್ಡಿ ಆಯೋಗದ ವರದಿಯಲ್ಲಿ ನಮ್ಮ ಸಂಖ್ಯೆ 69 ಲಕ್ಷ ಅಥವಾ 16.92% ಇತ್ತು. ಹಾವನೂರು ಕಮಿಷನ್ ಕೂಡ 17.23% ಇದೀವಿ ಅಂತ ಹೇಳಿತ್ತು. ಈಗ 30 ವರ್ಷದಲ್ಲಿ 14%ಗೆ ಇಳಿಯೋಕೆ ಹೇಗೆ ಸಾಧ್ಯ? ಒಂದು ವೇಳೆ ನಮ್ಮ ಜನಸಂಖ್ಯೆ ಕಮ್ಮಿ ಆಗಿದ್ರೆ ರಾಜ್ಯದ ಜನಸಂಖ್ಯೆ ಕೂಡ ಕಮ್ಮಿ ಆಗಿರಬೇಕು. ಆದರೆ ಆ ರೀತಿ ಆಗಿಲ್ವಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ನಾವು ನಮ್ಮದೇ ಜಾತಿ ಗಣತಿ ನಡೆಸಿದ್ದೀವಿ, ಅದರಲ್ಲಿ ಸುಮಾರು 1.2 ಕೋಟಿ ಅಥವಾ ರಾಜ್ಯದ 20% ನಾವಿದ್ದೀವಿ ಅಂತ ಗೊತ್ತಾಗಿದೆ ಅಂತ ಹೇಳಿದ್ದಾರೆ. ಆದರೆ ಸ್ನೇಹಿತರಲ್ಲಿ, ಇವರ ಹೇಳಿಕೆಗೆ ಸಂಬಂಧಪಟ್ಟಂತೆ ಡೇಟಾ ನಮಗೆ ಸಿಕ್ಕಿಲ್ಲ. ಸಾರ್ವಜನಿಕವಾಗಿ ಲಭ್ಯವಿರೋದು 2011ರ ಜನಗಣತಿ ವರದಿ. ಇದು ಕ್ರೂಷಿಯಲ್, ಯಾಕಂದ್ರೆ ಈ ಜನಗಣತಿ ನಡೆದು 4-5 ವರ್ಷಗಳಲ್ಲೇ ಜಾತಿ ಗಣತಿ ನಡೆದಿದೆ. ಆದರೆ 2011ರ ಜನಗಣತಿ ವರದಿಯಲ್ಲಿ ಜಾತಿ ಉಲ್ಲೇಖ ಇಲ್ಲ, ಕೇವಲ SC ಮತ್ತು ST ಜನಸಂಖ್ಯೆ ಬಗ್ಗೆ ಮಾತ್ರ, ಅದು ಬಿಟ್ಟರೆ ಧರ್ಮಗಳ ಬಗ್ಗೆ ಮಾತ್ರ ಉಲ್ಲೇಖ ಕೊಡಲಾಗಿದೆ. ಆ ಪ್ರಕಾರ SCST ಜನಸಂಖ್ಯೆಯಲ್ಲಿ ದೊಡ್ಡ ವ್ಯತ್ಯಾಸ ಕಾಣಿಸ್ತಾ ಇಲ್ಲ. 2011ರ ಸೆನ್ಸಸ್ನಲ್ಲಿ SC 1.04 ಕೋಟಿ, ST 42 lakh ಅಂತ ಹೇಳಲಾಗಿದೆ. ಇನ್ನು ಮತಗಳ ವಿಚಾರಕ್ಕೆ ಬಂದಾಗ ಮುಸ್ಲಿಂ 78 ಲಕ್ಷ, ಕ್ರಿಶ್ಚಿಯನ್ 11 ಲಕ್ಷ ಅಂತ ಹೇಳಲಾಗಿದೆ. ಇಲ್ಲಿ ಮುಸ್ಲಿಂ ಸಮುದಾಯದಲ್ಲೂ ಅಂತ ದೊಡ್ಡ ಗೊಂದಲ ಇಲ್ಲ, ಯಾಕಂದ್ರೆ ಜಾತಿ ಗಣತಿಯಲ್ಲಿ 70 ಲಕ್ಷ ಅಂತ ತೋರಿಸಲಾಗಿದೆ. ಆದರೆ ಕ್ರಿಶ್ಚಿಯನ್ ಸಮುದಾಯದ ವಿಚಾರದಲ್ಲಿ ವಿಪರೀತ ವ್ಯತ್ಯಾಸ ಕಾಣಿಸ್ತಾ ಇದೆ. ಯಾಕಂದ್ರೆ ಜಾತಿ ಗಣತಿಯಲ್ಲಿ ಕ್ರಿಶ್ಚಿಯನ್ ಸಂಖ್ಯೆ ಕೇವಲ 4.5 ಲಕ್ಷ ಅಂತ ಇದೆ. ಅಂದರೆ ಸುಮಾರು 6 ಲಕ್ಷದ ವ್ಯತ್ಯಾಸ ಕಾಣಿಸ್ತಾ ಇದೆ. ಇಲ್ಲಿ ಜಾತಿ ಗಣತಿಯಲ್ಲಿ 32 ಲಕ್ಷ ಜನರನ್ನ ಎಣಿಕೆ ಮಾಡಿಲ್ಲ ಅಂತ ಹೇಳಲಾಗ್ತಿದೆ. ಅದನ್ನ ಪರಿಗಣಿಸಿದ್ರು ಕೂಡ ಆ ಬಿಟ್ಟು ಹೋಗಿರೋ 32 ಲಕ್ಷದಲ್ಲಿ ಕ್ರಿಶ್ಚಿಯನ್ರೇ 6 ಲಕ್ಷ ಜನ ಇದ್ದಾರೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಹೀಗಾಗಿ ಜಾತಿ ಗಣತಿ ಈ ಅಂಶ ಸಾಕಷ್ಟು ಗೊಂದಲಕ್ಕೆ ಕಾರಣ ಆಗಿದೆ. Siddaramaiah ಅವರಿಗೆ ಏನ್ ಲಾಭ? ಜೆಡಿಎಸ್ ಪಕ್ಷವನ್ನ ತೊರೆದು ಕಾಂಗ್ರೆಸ್ ಸೇರೋ ಹೊತ್ತಲ್ಲಿ Siddaramaiah ರಾಜ್ಯಾದ್ಯಂತ ಒಂದು ಹೊಸ ವೋಟ್ ಬ್ಯಾಂಕ್ ಸೃಷ್ಟಿಸೋ ಪ್ರಯತ್ನ ಮಾಡಿದ್ರು ಅಹಿಂದ ಸಮಾವೇಶಗಳ ಮೂಲಕ. ಅಲ್ಪಸಂಖ್ಯಾತ, ಹಿಂದುಳಿದ, Dalit ಈ ಸಮುದಾಯಗಳನ್ನು ಒಂದುಗೂಡಿಸಿ ಅಹಿಂದ ಮತ ಬ್ಯಾಂಕ್ ಸೃಷ್ಟಿ ಮಾಡೋ ಪ್ರಯತ್ನ ನಡೆಸಿದರು. ರಾಜ್ಯದೆಲ್ಲೆಡೆ ಸಮಾವೇಶಗಳ ಮೂಲಕವೇ ಅಹಿಂದ ಸಮುದಾಯದ ನಾಯಕರಾಗಿ Siddaramaiah ತಮ್ಮನ್ನು ತಾವು ಪ್ರೊಜೆಕ್ಟ್ ಮಾಡ್ಕೊಂಡಿದ್ರು. ಆವತ್ತಿನಿಂದ Siddaramaiah ಕರ್ನಾಟಕದಲ್ಲಿ ಅಹಿಂದ ಲೀಡರ್ ಅಂತಾನೆ ಗುರುತಿಸ್ಕೊಳ್ತಾರೆ. ಹೀಗಾಗಿ ಜಾತಿ ಗಣತಿಯಲ್ಲಿ ಅಹಿಂದ ಸಮುದಾಯವೇ ರಾಜ್ಯದ ಪ್ರಬಲ ಸಮುದಾಯ ಅಂತ ಆದರೆ ಸಹಜವಾಗಿ Siddaramaiah ಅವರಿಗೆ ಇದರಿಂದ ರಾಜಕೀಯವಾಗಿ ಬೂಸ್ಟ್ ಸಿಗತ್ತೆ. ಲೋಕಸಭಾ ಚುನಾವಣೆಗೂ ಮುನ್ನ ಸಿಎಂ Siddaramaiah ಸರ್ಕಾರ ಜಾತಿ ಗಣತಿ ವರದಿ ಅಂಗೀಕಾರ ಮಾಡಿ ಈ ವರದಿ ಪ್ರಕಾರ ರಾಜ್ಯದಲ್ಲಿ ಮೀಸಲಾತಿ ಪರಿಷ್ಕರಣೆ ಮಾಡಬಹುದು ಅಂತ ಹೇಳಲಾಗ್ತಿದೆ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಜಾತಿ ಗಣತಿ ಹುತ್ತಕ್ಕೆ ಕೈ ಹಾಕೋದು ಅಷ್ಟು ಸುಲಭ ಅಲ್ಲ ಅನ್ನೋ ಸೂಚನೆ ಸಿಎಂ Siddaramaiah ಅವರಿಗೂ ಸಿಕ್ಕಿದೆ, ಸಿಗ್ತಾನೇ ಇದೆ. ಹೀಗಾಗಿ ಕೇವಲ ಈಗ ವರದಿ ಸ್ವೀಕರಿಸಿ ಸಂದೇಶ ರವಾನೆ ಮಾಡೋ ಕೆಲಸ ಮಾಡ್ದಂಗೆ ಕಾಣಿಸ್ತಾ ಇದೆ. ಆದರೆ ಸದ್ಯಕ್ಕೆ ಇದನ್ನು ಬಹಿರಂಗಪಡಿಸುವ ಸಾಧ್ಯತೆ ಕಮ್ಮಿ. ಅದಕ್ಕಾಗಿಯೇ ಈಗ ಸಂಪುಟ ಉಪಸಮಿತಿ ನಡೆಸಿ ಈ ವರದಿಯನ್ನು 5-6 ತಿಂಗಳು ಅಧ್ಯಯನ ಮಾಡಬೇಕು ಅಂತ ಹೇಳಿದ್ದಾರೆ. ಅಂದರೆ ಅಲ್ಲಿಗೆ ಲೋಕಸಭೆ ಒಳಗಂತೂ ಈ ವರದಿ ಆಚೆ ಬರಲ್ಲ ಅನ್ನೋದು ಪಕ್ಕಾ ಆಗಿದೆ.